ನಮ್ಮ ಕುತ್ತಿಗೆ ಕುಯ್ದ್ರೂ ನೀವು ಅಭಿಮಾನ ಸಾಯಲ್ಲ.
ಆಕಾಶದಲ್ಲಿರೋ ನಕ್ಷತ್ರ, ಸಮುದ್ರದಲ್ಲಿರೋ ಮೀನು, ನನ್ನ ಜೊತೆ ಇರೋ ಜನ ಯಾವತ್ತೂ ಬದಲಾಗಲ್ಲ.
renukaswamy ಅವರು ಪವಿತ್ರ ಮೇಡಮ್ ಅವ್ರನ್ನ ಬೆಂಗಳೂರಿಗೆ ಬಂದು ಎರಡು ಸಲ ರೇಪ್ ಅಟೆಂಪ್ಟ್ ಮಾಡಿದ್ದಾರೆ. ತುಂಬ ಸಲ ಅವ್ರಿಗೆ ಅಪ್ರೋಚ್ ಮಾಡಿದ್ದಾರೆ, ಅಲ್ಲಿ ಸಿಗು ಇಲ್ಲಿ ಸಿಗು ಅಂತ. ತನ್ನ ಕೈಲಾದಷ್ಟು ಸಹಾಯ ಮಾಡಬೇಕು ಅನ್ನೋದೇ ರೌಡಿಸಮ್. ಹಂಗಾದ್ರೆ ಡಿ ಬಾಸ್ ಫ್ಯಾನ್ಸ್ ರೌಡಿಗಳು, ದಾಸ darshan ರೌಡಿ. ನಾವೆಲ್ಲ ಒಂದೇ ಫ್ಯಾಮಿಲಿ. ಅವಾರ್ಡ್ ತೊಗೊಂಡು ಮೇಲ್ಗಡೆ ನಿಂತ್ಕೊಂಡಾಗ ನಮ್ಮ ಸ್ಟಾರ್ ಅಂತ ಹೇಳೋವಂಥ ವ್ಯಕ್ತಿಗಳು ಫ್ಯಾಮಿಲಿಯವ್ರಿಗೋಸ್ಕರ ಅಟ್ಲೀಸ್ಟ್ ಒಂದು ಸ್ಟೇಟಸ್ ಹಾಕಿ ಮಿಡಿಯೋಂಥ ಕೆಪಾಸಿಟಿ ಯಾರಿಗೂ ಇಲ್ವಾ ಹಂಗಾದ್ರೆ? ಇವತ್ತು ಏನು ಸತ್ತೋಗಿದಾರಲ್ಲ ಅವ್ರ ದೇವರಪ್ಪ. ಇಲ್ಲಿ ಯಾರೋ ಒಬ್ರು ಯಾರೋ ಫ್ಯಾನ್ಸ್ಗೆ, ಯಾರೋ ಬೇರೆ ಸೆಲೆಬ್ರಿಟಿ ಫ್ಯಾನ್ಸ್ ಲೇಟಾಗಿ ಬಿದ್ದಿದ್ರೆ ನಾನು ಡಿ ಬಾಸ್ ಫ್ಯಾನ್ಸ್, ನೀನು ಯಾರು ಫ್ಯಾನ್ಸ್ ಅಂತ ಕೇಳ್ಬಿಟ್ಟು ಹೆಲ್ಪ್ ಮಾಡಲ್ಲ ಮೇಡಮ್. ಹಿಂದ್ಗಡೆ ಕೂತಿರೋ ಅಮಾಯಕ ಏನು ಮಾಡ್ತಾನೆ? ಆ ಥರ ಹಿಂದ್ಗಡೆ ಕೂತಿರೋರೇ ನಮ್ಮ ಡಿ ಬಾಸ್ ಇವತ್ತು.
ತುಂಬ ಜನ ನಿನ್ನ ಬೀಳ್ಸಕ್ಕೆ ಸ್ಕೆಚ್ ಆಗ್ತಿದ್ದಾರೆ, ಹುಷಾರ್.
ಸರಿ, ನಾನು ಭೂಮಿಗೆ ಬೆನ್ ಕೊಡೋದು ಮಲಗ್ಬೇಕಾರೆ ಮಾತ್ರ. ಮಚ್ಚಾಕೋರ್ಗೆ ಎದುರ್ಲಿಲ್ಲ. ಇನ್ನು ಸ್ಕೆಚ್ ಎಲ್ಲ
ಇವತ್ತು ಅಲ್ಲಿ ವನವಾಸದಲ್ಲಿದ್ದಾರೆ.
ಈ ಕೈಗೆ ಶಬರಿ ಮುಂದೆ ಸೋಲೋದು ಗೊತ್ತು, ರಾವಣನ್ ಮುಂದೆ ಗೆಲ್ಲೋದು ಗೊತ್ತು.
ಒಬ್ಬ ಮನುಷ್ಯನ ಇವತ್ತು ಬಾಲಿವುಡ್ ಆ ಕಡೆ ಈ ಕಡೆ ಇಂಡಸ್ಟ್ರಿ ನೋಡಿದ್ರೆ, ಇಂಡಸ್ಟ್ರಿ ನಾವೆಲ್ಲ ಒಂದೇ ಫ್ಯಾಮಿಲಿ. ಅವಾರ್ಡ್ ತೊಗೊಂಡು ಮೇಲ್ಗಡೆ ನಿಂತ್ಕೊಂಡಾಗ ನಮ್ಮ ಸ್ಟಾರ್ ಅಂತ ಹೇಳೋವಂಥ ವ್ಯಕ್ತಿಗಳು ಇವತ್ತು ಎಲ್ಲ ಒಂದೇ ಫ್ಯಾಮಿಲಿ ಅಲ್ವಾ? ಒಂದು ಫ್ಯಾಮಿಲಿಲಿ ತಪ್ಪಾಗಿದೆಯೋ ಬಿಟ್ಟಿದೆಯೋ, ಫ್ಯಾಮಿಲಿಯವ್ರಿಗೋಸ್ಕರ ಅಟ್ಲೀಸ್ಟ್ ಒಂದು ಸ್ಟೇಟಸ್ ಹಾಕಿ ಮಿಡಿಯೋಂಥ ಕೆಪಾಸಿಟಿ ಯಾರಿಗೂ ಇಲ್ವಾ ಹಂಗಾದ್ರೆ? ಫ್ಯಾಮಿಲಿಯವರು ಅಂದಾಗ ಒಂದೇ ಒಂದು ಸ್ಟೇಟಸ್ ಹಾಕಿ ಮಿಡಿಯೋಷ್ಟು ಕೆಪಾಸಿಟಿ ಯಾರಿಗೂ ಇಲ್ವಾ? ದಯವಿಟ್ಟು ಇವಾಗ ಇದನ್ನೆಲ್ಲ ನೋಡಿ ಯಾರೂ ಹಾಕಕ್ಕೆ ಹೋಗ್ಬಿಡಿ. ಯಾಕಂದ್ರೆ ನಮ್ಮ ಫ್ಯಾನ್ಸ್ಗಳಿಗೆಲ್ಲ ಗೊತ್ತಾಗ್ಬಿಟ್ಟೈತೆ ಯಾರ್ಯಾರು ಹೆಂಗೆ ಹೆಂಗೆ ಅಂತ. ಅದು ಯಾರೋ ಹೇಳಿದ್ರು ಕರೆಕ್ಟ್. ಇತ್ತೀಚೆಗೆ ಯಾವುದೋ ಒಂದು ನೋಡ್ತಾ ಇರ್ತೀವಿ ಸ್ಟೇಟಸ್ಗಳಲ್ಲಿ, ಮನುಷ್ಯನ ಕಷ್ಟ ಬರ್ಬೇಕಂತ ಯಾವಾಗಲೇ ಅಂತ ಗೊತ್ತಾಗೋದು ಯಾರ್ಯಾರು ಯಾವಾಗ ಯಾವಾಗ ಹೆಂಗೆ ಹೆಂಗೆ ಅಂತ ಗೊತ್ತಾಗಾಯಿತು, ತಿಳಿದಾಯಿತು. ಯಾರು ಎಷ್ಟೇ ಪ್ರಯತ್ನ ಪಟ್ರು, ಯಾರು ಎಷ್ಟೇ ಆ ಬಿಳೆ ಬಟ್ಟೆ ಮೇಲೆ ಕಪ್ಪು ಚಿಕ್ಕಿ ಹಾಕಿದ್ರು ಈ ಅಭಿಮಾನನ ನಮ್ಮ ಕುತ್ತಿಗೆ ಕುಯ್ದ್ರೂ ಈ ಅಭಿಮಾನ ಸಾಯಲ್ಲ. ಮೈಂಡಲ್ಲಿ ಇಟ್ಕೊಂಡ್ಬಿಡ್ರಿ. ಪ್ರತಿಯೊಬ್ಬರಿಗೂ ಹೇಳ್ತಾರೆ. ಬಟ್ ಎಲ್ಲ ಕನ್ನಡ ಜನತೆಗೆ, ಎಲ್ಲ ಸೆಲೆಬ್ರಿಟಿಗಳ ಅಭಿಮಾನಿಗಳಿಗೆ ಹೇಳ್ತಾ, ಸೆಲೆಬ್ರಿಟಿಗಳ ಅಭಿಮಾನಿಗಳಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಯೋಚನೆ ಮಾಡಿ, ದಯವಿಟ್ಟು ಯೋಚನೆ ಮಾಡಿ. ಫ್ರೆಂಡ್ಸು ಅಂತ ಅಂದಾಗ ಎಲ್ಲ ಸೆಲೆಬ್ರಿಟಿಗಳ ಫ್ಯಾನ್ಸು ಇರ್ತೀವಿ. ನಿಮ್ಗಳು ಇಷ್ಟ ಬಂದಂಗೆ ಕಮೆಂಟ್ ಆಗ್ತಾಯಿದ್ರೆ ಓಕೆ ಆಯಿತು ಹಾಕಿ, ನೀವು ಆ ಪ್ರಯತ್ನಕ್ಕೆ ಹ್ಯಾಟ್ಸ್ ಆಫ್. ಯಾಕಂದ್ರೆ ಅದು ಅಳ್ಸೋಕ್ಕಾಗ್ದಿರೋ ಹೆಸರು, ಆ ಹೆಸ್ರನ್ನ ಅಳ್ಸೋಕ್ಕೆ ದೇವ್ರ ಕೈಲೂ ಆಗಲ್ಲ. ಅಳ್ಸೋಕ್ಕಾಗದೇ ಹೆಸರಿಗೆ ಅಳ್ಸೋಕೆ ತುಂಬ ಪ್ರಯತ್ನ ಪಡ್ತಾ ಇದ್ದೀರಾ, ಒಳ್ಳೇದಾಗಲಿ, ಭಗವಂತ ನಿಮ್ಗೆ ಇನ್ನೂ ಒಳ್ಳೆ ಶಕ್ತಿ ಕೊಡಲಿ. ಆದರೆ ಒಂದು ಕಮೆಂಟ್ ಹಾಕೋದಕ್ಕಿಂತ ಮುಂಚೆ ಈ ಕೃತ್ಯನ ಬಿಟ್ಟು ಬೇರೆ ಯಾವುದೋ ಹುಡುಗ ನನ್ನ ತಂಗಿಗೋ ನನ್ನ ತಾಯಿಗೋ ಇನ್ನು ಯಾರಿಗೋ ಮತ್ತೊಬ್ರಿಗೋ ನಮ್ಮ ಆಂಟಿಗೋ ನಮ್ಮ ಚಿಕ್ಕಮ್ಮನಿಗೋ ಅವನ ಅಂಗ ಇಷ್ಟು ಉದ್ದ ಇದೆ ಅಂತ ಕರೆದಾಗ ನಾವು ಯಾರೂ ರಿಯಾಕ್ಟ್ ಮಾಡಲ್ಲ ಗುರು, ಅವನದೇ ಸರಿ ಅಂತೀವಿ ಅನ್ನೋದಾದರೆ ಅಫ್ಕೋರ್ಸ್ ಖಂಡಿತವಾಗ್ಲೂ ಇವತ್ತು ಏನು ಸತ್ತೋಗಿದಾರಲ್ಲ ಅವ್ರ ದೇವರಪ್ಪ, ಅವರೇ ದೇವ್ರು ಅಂತ ಒಪ್ಕೊಂಡ್ಬಿಡ್ತೀವಿ.
ಇಲ್ಲ ಗುರು, ಅವಂದು ತಪ್ಪಿದೆ, ತಪ್ಪು ತಪ್ಪು ಸೇರಿ ಏನೋ ಒಂದು ತಪ್ಪಾಗೋಗಿದೆ, ಆ ತಪ್ಪು ಯಾರು ಮಾಡಿದ್ದಾರೆ ಅಂತ ಇನ್ನೂ ಗೊತ್ತಿಲ್ಲ, ಅದು ಪ್ರೂವ್ ಆಗಿಲ್ಲ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲಿ, ಬಟ್ ಎರಡು ಕಡೆನೂ ತಪ್ಪಿದೆ ಅಂತ ಜನಗಳಾದರೂ ಅಟ್ಲೀಸ್ಟ್ ಯೋಚನೆ ಮಾಡಿ. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಎಲ್ಲರ ಮನೇಲಿ ತಂಗಿರಿದ್ದಾರೆ, ನಾವು ನೀವೇನೋ ರಿಯಾಕ್ಟ್ ಮಾಡ್ತೀರ ಅಂದ್ಬಿಟ್ಟು ನಾವು ಡಿ ಬಾಸ್ನ ಪ್ರೀತಿ ಮಾಡೋರು ಬಿಟ್ಟು ಬೇರೆ ಫ್ಯಾನ್ಸ್ಗಳ ಪ್ರೀತಿ ಮಾಡೋ ಹೆಣ್ಮಕ್ಳು ನಮ್ಮ ಅಕ್ಕ ತಂಗಿರ್ತಾರನೆ. ಅಕ್ಕ ಇಲ್ಲಿ ಯಾರೋ ಒಬ್ರು ಯಾರೋ ಫ್ಯಾನ್ಸ್ಗೆ ಯಾರೋ ಬೇರೆ ಸೆಲೆಬ್ರಿಟಿ ಫ್ಯಾನ್ಸ್ ಲೇಟಾಗಿ ಬಿದ್ದಿದ್ರೆ ನಾನು ಡಿ ಬಾಸ್ ಫ್ಯಾನ್ಸ್ ನೀನು ಯಾರು ಫ್ಯಾನ್ಸ್ ಅಂತ ಕೇಳ್ಬಿಟ್ಟು ಹೆಲ್ಪ್ ಮಾಡಲ್ಲ ಮೇಡಮ್. ಮಾನವೀಯತೆ ಅನ್ನೋದಿರಬೇಕು. ಆ ಮಾನವೀಯತೆ ಏನಾದರೂ ಯೋಚನೆ ಮಾಡಿ, ಅವ್ರು ತಪ್ಪು ಮಾಡಿದಾರೋ ಇಲ್ವೋ, ಆ ವ್ಯಕ್ತಿ ಬಗ್ಗೆ ಅಷ್ಟು ಹಗುರವಾಗಿ ಅಷ್ಟು ಕೆಟ್ಟದಾಗಿ ಅವ್ನಿಗೆ ಆಗ್ಬೇಕಾಗಿತ್ತು ಹಂಗೆ ಹಿಂಗೆ. ಅಯ್ಯೋ ನೀನು ಅಲ್ಲಿ ಹೋಟ್ಲಲ್ಲಿ ಕೂತ್ಕೊಂಡು ಎಲ್ಲೋ ಒಂದು ಕಡೆ ಕಮೆಂಟ್ ಮಾಡ್ತಿದ್ಯಾ, ಯಾವುದೋ ರೂಪದಲ್ಲಿ ಯಾವುದೋ ಒಂದು ಬೈಟಲ್ಲಿ ನಿನ್ನ ಬಗ್ಗೆ ಮಾತಾಡಿರ್ತಾರೆ ಕಣೆ ಯಪ್ಪ, ನೀನು ಹೆಸರು ಹೇಳಿಲ್ಲ ಅಷ್ಟೇ. ರೈತರು ಅಂದರೆ ಪ್ರತಿಯೊಬ್ಬನ ಹೆಸರು ಹೇಳೋಕ್ಕಾಗಲ್ಲ. ರೈತರು ಒಬ್ಬ ಆಟೋ ಡ್ರೈವರ್ಸ್ ಅಂದರೆ ಪ್ರತಿಯೊಬ್ಬರ ಹೆಸರನ್ನು ಹೇಳೋಕ್ಕಾಗಲ್ಲ, ಆಟೋ ನಂಬರ್ ಹೇಳೋಕ್ಕಾಗಲ್ಲ. ಯಾವುದೋ ಒಂದು ಮೂಲಕ ನಿನಗೆ ಸಪೋರ್ಟ್ ಮಾಡಿದ್ದಾರೆ. ಎಲ್ಲ ಸೆಲೆಬ್ರಿಟಿಗಳು ಅಷ್ಟೇ. ಅಟ್ಲೀಸ್ಟ್ ಒಬ್ಬ ವ್ಯಕ್ತಿ ಅಂದಾಗ ಎರಡು ಕಡೆನೂ ಏನಾಗಿದೆ, ಇಬ್ಬರು ಗುತ್ಕೊಂಡು ಸತ್ತೋಗಿದ್ದಾರೆ ಅಂದಾಗ ಸತ್ತವನ್ ಏನು ಮಾಡಿದ್ದಾನೆ, ಬದುಕಿರೋನ್ ಏನು ಮಾಡಿದ್ದಾನೆ, ಅದರಲ್ಲಿ ತಪ್ಪು ಯಾರ್ದಿದೆ? ಡ್ರೈವರ್ ತಪ್ಪಿದ್ಯಾ? ಒಬ್ಬ ಕಾರ್ ಓಡಿಸ್ತಿರ್ತಾನೆ, ಒಬ್ಬ ಬೈಕಲ್ಲಿ ಬರ್ತಾ ಇರ್ತಾನೆ, ಬೈಕಲ್ಲಿ ಬಂದ್ಬಿಟ್ಟು ಚಮಕ್ ಕೊಡೋ ಟೈಮಲ್ಲಿ ಚಮಕ್ ಕೊಡುವಾಗ ಅವ್ನು ಗುದ್ಬಿಟ್ಟು ಸತ್ತೋಗ್ತಾನೆ. ಕಾರ್ ಓಡಿಸೋದು ತಪ್ಪಿರುತ್ತೆ, ಪ್ರಜ್ಞೆ ಇಲ್ಲ ಅಂತ. ಬೈಕಲ್ಲಿ ಬಂದಿರೋದು ತಪ್ಪಿರುತ್ತೆ, ಚಮಕ್ ಕೊಟ್ಟ ಅಂತ. ಹಿಂದ್ಗಡೆ ಕೂತಿರೋ ಅಮಾಯಕ ಏನು ಮಾಡ್ತಾನೆ ಮೇಡಮ್? ಹಿಂದ್ಗಡೆ ಕೂತಿರೋ ಅಮಾಯಕ ಏನು ಮಾಡ್ತಾನೆ? ಆ ಥರ ಹಿಂದ್ಗಡೆ ಕೂತಿರೋರೇ ನಮ್ಮ ಡಿ ಬಾಸ್ ಇವತ್ತು. ಬಟ್ ಹಿಂದೆ ಕೂತೀನಿ ಅಂದ್ಬಿಟ್ಟು ಇಳಿದ್ಬಿಟ್ಟು ಓಡೋಗಿಲ್ಲ. ತಪ್ಪಾಗಿದೆ ಅಲ್ವಾ, ಅದಕ್ಕೇನು ನ್ಯಾಯ ಒದಗಿಸ್ಬೇಕು ಅಂತ ಇವತ್ತು ಅಲ್ಲಿ ವನವಾಸದಲ್ಲಿದ್ದಾರೆ. ಅದನ್ನು ಯೋಚನೆ ಮಾಡೋ ಪರಿಜ್ಞಾನ ಇಲ್ಲ ಅಂತಂದರೆ, ಇಲ್ಲ ನಮ್ಮ ಅಕ್ಕ ತಂಗಿರು ಯಾವ ನಂಗೆ ಮಾಡಿದ್ರು ನಾವು ಅದನ್ನು ರೆಸ್ಪೆಕ್ಟ್ ಮಾಡ್ತೀವಿ ಅಂತಂದರೆ, ನಿಮ್ಮ ಎಲ್ಲರಿಗೂ ಹ್ಯಾಟ್ಸ್ ಆಫ್ ಅಪ್ಪ. ಎಲ್ಲ ಪ್ರಯತ್ನ ಪಡಿ, ಒಳ್ಳೇದಾಗಲಿ, ಭಗವಂತ ನಿಮ್ಮನ್ನು ಚೆನ್ನಾಗಿಟ್ಟಿರಲಿ. ಬಟ್ ಯಾವುದೇ ಕಾರಣಕ್ಕೂ ನನ್ನ ಕಡೆಯಿಂದ ಇದೊಂದು ಹಂಬಲ್ ರಿಕ್ವೆಸ್ಟು, ಇವತ್ತು ಯಾರು ಡಿ ಬಾಸ್ನ ಆಪೋಸಾಗಿ ನೋಡ್ತಾ ಇದ್ದೀರಾ ಅವ್ರ ಮನೆ ಹೆಣ್ಮಕ್ಳಿಗೂ ಸಮೇತ ಈ ಥರ ಪರಿಸ್ಥಿತಿ ಬರಲಿ. ಯಾವ ವ್ಯಕ್ತಿಗಳ ಸಮೇತ ನಿಮ್ಮನೆ ಹೆಣ್ಮಕ್ಳಿಗೆ ಈ ಥರ ಅಂಗಾಂಗದ ಫೋಟೋ ಕಳ್ಸೋದು ಅಥವಾ ಈ ಥರ ಕೆಟ್ಟ ಕಮೆಂಟ್ ಮಾಡೋದು ಮಾಡದೇ ಇರಲಿ. ಯಾಕಂದರೆ ನನ್ನ ಮೇಲೆ ಒಬ್ಳು ತಂಗಿದ್ದಾಳೆ, ಎಲ್ಲ ನಮ್ಮ ಅಕ್ಕ ತಂಗಿರ ಸಮಾನ. Thank you so much.